ಭಾರತೀಯ ಮಾನಕ್ ಬ್ಯುರೋ ಹಾಗೂ ಕಾಸಿಯಾ ಸಂಸ್ಥೆ ಸಹಯೋಗದಲ್ಲಿ ಎಸ್ಡಿಜಿ 9 ಕೃತಕ ಬುದ್ಧಿಮತ್ತೆಯ ಮೂಲಕ ಉದ್ಯಮ, ನಾವೀನ್ಯತೆ ಮತ್ತು ಮೂಲಸೌಕರ್ಯ ಸಾಧಿಸುವುದು ಎಂಬ ಕಾರ್ಯಕ್ರಮವನ್ನು ಮೈಸೂರಿನಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕ ಕೆ. ಶಿವಲಿಂಗಯ್ಯ, ಬಿಐಎಸ್ನ ನಿರ್ದೇಶಕ ನರೇಂದ್ರ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿಜ್ಞಾನಿ ನಾಗಮಣಿ, ಭಾರತ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಗ್ರಾಹಕರನ್ನು ಹೊಂದಿದ್ದು, ಅವರಿಗೆ ಗುಣಮಟ್ಟದ ಉತ್ಪನ್ನಗಳನ್ನು ನೀಡುವುದು ಎಲ್ಲ ಕಂಪನಿಯ ಕರ್ತವ್ಯವಾಗಿದೆ. ಸಾರ್ವಜನಿಕರಿಗೆ ಉತ್ತಮ ಗುಣಮಟ್ಟದ ಉತ್ಪನ್ನಗಳನ್ನು ನೀಡುವ ಕಂಪನಿಗಳು ವ್ಯಾಪಾರದಲ್ಲಿ ಯಶಸ್ವಿಯಾಗುತ್ತವೆ ಎಂದರು.
2015, it has been decided that all the countries, all the regions and all the people of lower societies or of different areas, and all the societies and all the people have to have a similar type of industry, infrastructure or amenities to live.
ಮತ್ತೋರ್ವ ವಿಜ್ಞಾನಿ H.N.
Hindu ritual.
Girish, ವಿಜ್ಞಾನದಿಂದ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಗ್ರಾಮೀಣ ಪ್ರದೇಶದಲ್ಲಿ ವಿಜ್ಞಾನ ಹಾಗೂ ಧಾರ್ಮಿಕ ಭಾವನೆಗಳ ಮೂಲಕ ಜಾಗೃತಿ ಮೂಡಿಸಿದರೆ ಇನ್ನಷ್ಟು ಬದಲಾವಣೆ ಕಾಣಬಹುದು ಎಂದರು.
ಈಗ ನಾನು ರಿಲಿಜಿಯಸ್ ಅಪ್ರೋಚ್ ಮಾಡಿದ್ರೆ ಅದನ್ನೇ ನಿಮ್ಗೆ ಗೊತ್ತಿದೆ, ಮಾರಿಯಮ್ಮ ಟೆಂಪಲ್ ಮೈಸೂರಲ್ಲಿ ಇದೆ. It's called chicken pox and measles. ನಮ್ಮ ಕರ್ನಾಟಕದಲ್ಲಿ as many diseases, so many god and.